ಸ್ನೇಹಿತರೆ, ನಾವು ಇವತ್ತಿನ ಏನು ಹೇಳಬೇಕು ಅಂದರೆ, ರಾಗಿ ಬೆಳಿತಿದೀವಿ ನಿಜ, ಆದರೆ ಆರೋಗ್ಯವಾಗಿ ಬೆಳೆ ಬೆಳಿತೀವಿ ನಾವು. ನಮ್ಮ ಅಪ್ಪರು ವ್ಯವಸಾಯ ಮಾಡ್ಬೇಕಾದ್ರೆ ಒಂದು ಎಕರೆಗೆ ಐದು ಚೀಲ ಬೆಳೆಯೋತಿ ಓವರ್ ಇತ್ತು. ದನಿ ಗೊಬ್ಬರ ಹಾಕಿ ಸಾವಯವ ಕೃಷಿ ಮಾಡಿದಾರು ಮಾಡೋರು. ಇವಾಗ ಎಕರೆ ಇಪ್ಪತ್ತು ಚೀಲ ರಾಗಿ ಬೆಳಿತಿದೀವಿ. ಅದು ಎಕರೆ ಇಪ್ಪತ್ತು ಚೀಲ ಬೆಳೆದ್ರೆ ಆರೋಗ್ಯವಿಲ್ಲ ಬಿಡೋದು. ನಮ್ಮ ಅಪ್ಪರು ಐದು ಚೀಲ ರಾಗಿ ಬೆಳೆಯರಲ್ಲ, ಅದಕ್ಕೂ ಸಮಯ ಇಲ್ಲ. ಎಷ್ಟು ಆರೋಗ್ಯ ಕೆಡಿಸ್ಕೊಂತಿದೀವಿ ಅಂದ್ರೆ ನಾವು ಬಿ ಪಿ, ಶುಗರು, ಪ್ರತಿಯೊಂದು ಮನ್ಷಿಗೆ ಏನೇನು ಕಾಯಿಲೆ ಬರಲ್ಲ ಅದೆಲ್ಲ ಬರ್ತೈತಿ. ಅಯ್ಯೋ, ಏ ಏನಾಗಿದೆ ಏನಾಗಿದೆ ಅಂದ್ರೆ ಇವಾಗ ರೈತರದು, ಏ ಇವನು ಐದು ಚೀಲ ಹೀರೆ ಹಾಕಿದ ನಾನು ಹತ್ತು ಚೀಲ ಹೀರೆ ಹಾಕ್ಬೇಕು, ನಾನು ನಲ್ವತ್ತು ಚೀಲ ರಾಗಿ ಬಿಡ್ಬೇಕು, ನಾನು ಐವತ್ತು ಚೀಲ ರಾಗಿ ಬೆಳಿಬೇಕು, ಖರ್ಚು ಜಾಸ್ತಿ ಬರುತ್ತೆ. ಹಂಗಾಗಿ ಅದು ಯೋಚನೆ ಮಾಡ್ತಾರೆ. ಕಳೆ ಕೀಳ್ಸಕ್ ಹೋದ್ರೆ ಒಂದು ಎಕರೆಗೆ ಹತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಕಳೆ ಕೀಳ್ಸಕ್ಕೆ ಒಂದು ಎಕರೆಗೆ ಇಪ್ಪತ್ತು ಚೀಲ ರಾಗಿ ಬೆಳಿಬೇಕು ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಖರ್ಚು ಬರುತ್ತೆ. ಉಕ್ಕೆ ಹೊಡೆಸಿ ಅದು ರಾಗಿ ಅರಗಿಸಿ ಕೊಯ್ದು ಮತ್ತು ಉಣ್ಸಿ ಮನೆಗೆ ಹೋಗೋದ್ರೊಳಗೆ ಎಕರೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಪ್ರತಿಯೊಬ್ಬ ರೈತರಿಗೆ ಹೇಳೋದೊಂದೇ, ನಮ್ಗೆ ಎಷ್ಟು ಬೇಕು ಆ ತಿನ್ನಕ್ಕೋಸ್ಕರ, ತಿನ್ನಕ್ಕೆ ಎಷ್ಟು ಬೇಕು ಅಷ್ಟೇ ಸಾವಯವ ಕೃಷಿ ಮಾಡ್ಕೊಳ್ಳಿ, ಆರೋಗ್ಯ ಕ್ಲೀನಾಗಿ ಇಟ್ಕೊಳ್ಳಿ. ನಮ್ಮ ಅಪ್ಪರನವರು ನೂರು ವರ್ಷ ಬದುಕ್ತಿದ್ದ ಬದುಕಿದ್ದಾರೆ ಬದುಕ್ತಿದ್ರು ನಮ್ಮ ತಾತಾರೆಲ್ಲ. ನಾವು ಐವತ್ತು ವರ್ಷ ಬದುಕ್ತೀವಿ ಅಂತ ನಮಗೆ ಡೌಟು. ನಮ್ಮ ಮಕ್ಳು ನಿನ್ನ ಎಷ್ಟು ವರ್ಷ ಬರ್ತಾ ಬದುಕ್ತಾರೆ ಅನ್ನೋದೇ ಗೊತ್ತಿಲ್ಲ. ಏನು ಹೇಳ್ತೀನಿ ಅಂದರೆ, ಕಳೆನ ಕಳೆನಾಶಕ, ಯೂರಿಯಾ, ಗೊಬ್ಬರ ಅದು ಬಿಟ್ಟು ಸಾವಯವ ಕೃಷಿ ಮಾಡ್ಕೊಂಡ್ರೆ ಆರೋಗ್ಯಗಿರಿ, ಇಷ್ಟೇ ಹೇಳೋದು ರೈತರಿಗೆ. ದಯವಿಟ್ಟು ನನಗೆ ನಮ್ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಇಷ್ಟಕ್ಕೊಂದೆಲ್ಲ ಯೂರಿಯಾ, ಕಳೆನಾಶಕ, ಅದು ಇದು ಕೆಮಿಕಲ್ ಹಾಕ್ಕೊಂಡು ಬೆಳ್ಕೊಂಡು ತಿಂತಾ ಇದೀವಿ. ನಮ್ಮ ಅಪ್ಪ ನೂರು ವರ್ಷ ಬದುಕ್ಯಾರು, ನಾವು ಐವತ್ತು ವರ್ಷಕ್ಕೆ ಬಂದಿದ್ದೀವಿ. ನಮ್ಮ ಮಕ್ಳು ಇಪ್ಪತ್ತು ವರ್ಷಕ್ಕೆ ಬರ್ತಾರೆ, ಅವ್ರ ಮಕ್ಳು ಹತ್ತು ವರ್ಷಕ್ಕೆ ಬರ್ತಾರೆ, ಕೊನೆಗೆ ಮನುಕುಲವೇ ಹೋಗುತ್ತೆ. ದಯವಿಟ್ಟು ಹೇಳ್ತೀನಿ, ಮುಂದೊಂದು ದಿನ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂದರೆ ನಿಮ್ ನಿಮಗೆ ಗೊತ್ತಾಗುತ್ತೆ, ಈಗಲೇ ಗೊತ್ತಾಗೈತೆ ಎಷ್ಟು ಪ್ರಾಬ್ಲಮ್ ಆಗ್ತೈತೆ ಆರೋಗ್ಯ ಹೆಲ್ತ್ ಮೇಲೆ ಅಂದರೆ. ಆರೋಗ್ಯದ ಮೇಲೆ ತುಂಬ ಕಷ್ಟ ಐತೆ, ನಾವು ಅನುಭವಿಸ್ತಿದ್ದೀವಿ, ನಮಗೆ ಗೊತ್ತಾಗ್ತೈತೆ. ಒಳ್ಳೆ ಫುಡ್ ತಿನ್ರಿ, ನಾನು ಹೇಳೋದು ಒಂದೇ. ಯಾವಾಗ ಹೋದ್ರೂ ಏಯ್ ಬೇಕ್ರಿಗೆ ತಿನ್ನು, ಬೇಕ್ರಿಗೆ ಕೇಕ್ ತಿನ್ನು, ಅದು ಇದು ಎಲ್ಲ ಕೆಮಿಕಲ್ ಇಂದ ಮಾಡೋದು, ಶುಗರ್ ಫುಲ್ ಶುಗರ್ ಬರ್ಸ್ಕೊಂತೀರ. ದಯವಿಟ್ಟು ಮನೆ ಆದಷ್ಟು ಮನೇಲೇ ಊಟ ಮಾಡಿ, ಮನೇಲಿ ಏನಾರು ಮಾಡ್ಕೊಂಡ್ ತಿನ್ನಿ, ಹೊರಗಡೆ ತಿನ್ಬೇಡ್ರಿ, ಆರೋಗ್ಯ ಕೆಡಿಸ್ಕೊಂತೀರ. ದುಡಿಯೋದೆಲ್ಲ ತಗೊಂಡೋಗಿ ಹಾಸ್ಪಿಟ್ಲಿಗೆ ಇಡ್ತೀರ. ರೈತರಿಗೆ ಹೇಳೋದೊಂದೇ, ಆರೋಗ್ಯ ಬೆಳ್ಕೊಂಡು ಆರೋಗ್ಯವಾಗಿರಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಬೆಳ್ಕೊಳ್ಳಿ. ಅವ್ರು ಬೆಳೆದ ಅವ್ರು ಬೆಳೆದ್ರು ಇವ್ರು ಬೆಳೆದ್ರು ನಾವು ಅಷ್ಟು ಬೆಳಿಬೇಕು ಅಂತ ಅದನ್ನ ಬೆಳೆಯಾಗಲ್ಲ, ಕೆಮಿಕಲ್ ಎಲ್ಲ ಹಾಕಿ ಬೆಳೆಯೋದು.